ನಮಸ್ತೆ ಎಲ್ರಿಗೂ ನಾನು ಶೋಭಾ ಬಿಸಿ ಬಿಸಿಯಾದ ರಾಗಿ ಮುದ್ದೆ ಮತ್ತು ರೈಸ್ಗೆ ರುಚಿಯಾದ ಒಂದು ಹುಳ್ಳಿಕಾಳಿನ ಬಸ್ಸಾರು ಖಂಡಿತ ಒಂದು ಸಲ ಹುಳ್ಳಿಕಾಳನ್ನ ಉಪಯೋಗಿಸಿ ಈ ವಿಧಾನದಲ್ಲಿ ಬಸ್ಸಾರು ಮಾಡಿ ನೋಡಿ ತುಂಬ ರುಚಿಯಾಗಿರುತ್ತೆ ಬನ್ನಿ ಹಾಗಾದರೆ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಇವಾಗ ಮೊದಲನೇದಾಗಿ ಹುಳ್ಳಿಕಾಳಿನ ಕಾಳಿನ ಬಸ್ಸಾರ್ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಹುಳ್ಳಿ ಕಾಳು ತೋರಿಸ್ತಾ ಇದ್ದೀನಿ ಅಂದರೆ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ನಾನು ಹುಳ್ಳಿಕಾಳು ತೊಗೊಂಡಿರೋದು ಇದನ್ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂಥದ್ದು ಇವಾಗ ನಾವು ಇದನ್ನ ಕುಕ್ಕರ್ಗೆ ಹಾಕಿ ಒಂದು ಏಳರಿಂದ ಎಂಟು ವಿಷಲ್ ತೆಗಿಬೇಕಾಗುತ್ತೆ ನೀವು ತೊಗೊಂಡಂತ ಹುಳಿ ಕಾಳು ಯಾವ ತರ ಇರುತ್ತೆ ನೋಡಿಕೊಂಡು ಹೆಚ್ಚು ಕಮ್ಮಿ ವಿಷಲ್ ತೆಗೀರಿ ಅಂದ್ರೆ ಬೇಗ ಬೇಯೋ ಅಂಥದ್ದು ಇರುತ್ತೆ ಬೇಗ ಬೇಯ್ದಿರೋಂಥ ಹುಳಿ ಕಾಳು ಕೂಡ ಇರುತ್ತೆ ಹಾಗಾಗಿ ಇವಾಗ ನಾನು ತಗೊಂಡಂಥ ಒಂದು ಇನ್ನೂರು ಗ್ರಾಮ್ ಹುಲ್ಲಿ ಕಳ್ಳ ಒಂದೆರಡು ಬಾರಿ ಚೆನ್ನಾಗಿ ತೊಳ್ಕೊಂಡು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸಿ ರುಚಿಗೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಇವಾಗ ಕುಕ್ಕರ್ ಕ್ಯಾಪ್ ಹಾಕಿ ನಾವು ಒಂದು ಏಳು ಅಥವಾ ಎಂಟು ವಿಶಲ್ ತೆಗಿಯೋಣ ಇದು ವಿಶಾಲಾಗಿ ಕುಕ್ಕರು ತಣ್ಣಗಾಗೋವಷ್ಟ್ರೊಳಗೆ ನಾವು ಸಾಂಬಾರಿಗೆ ಮಸಾಲೆನ ಹುರ್ಕೊಳ್ಳೋಣ ಮಸಾಲೆ ಹುರ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಇಲ್ಲಿ ನಾನು ಕಾರಕ್ಕೆ ಒಂದು ಆರಿಂದ ಏಳು ಮೆಣಸಿನ್ಕಾಯಿ ತಗೊಂಡಿದ್ದೀನಿ ಒಣಮೆಣಸಿನ್ಕಾಯಿ ಆಗ್ತಾ ಇರೋದು ಇದನ್ನು ನಾವು ಫಸ್ಟ್ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ ನೋಡಿ ಒಣಮೆಣ್ಸಿನ್ಕಾಯಿನ ನಾವು ಕಡಿಮೆ ಹುರಿನಲ್ಲಿ ಚೆನ್ನಾಗಿ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕು ಆಮೇಲೆ ನಾವು ಈರುಳ್ಳಿ ಬೆಳ್ಳುಳ್ಳಿನ ಹುರ್ಕೋಬೇಕು ಇವಾಗ ಈರುಳ್ಳಿ ಹಾಕಿದ್ದೀನಿ ಎರಡು ಈರುಳ್ಳಿ ಮೀಡಿಯಮ್ ಸೈಜು ಹಾಗೆ ಎರಡು ಗಿಂಡಿ ಆಗುವಷ್ಟು ಬೆಳ್ಳುಳ್ಳಿನೂ ಕೂಡ ಹಾಕಿದ್ದೀನಿ ಇದನ್ನು ಕೂಡ ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ ಈರುಳ್ಳಿ ಹುರಿತಾ ಇದ್ದಾಗೆ ಇದ್ರ ಜೊತೆಗೆ ನಾನು ಟಮೊಟೋನು ಕೂಡ ಹಾಕಿ ಹುರ್ಕೋತಾ ಇದ್ದೀನಿ ಟಮೊಟೋನು ಕೂಡ ಎರಡು ಟೊಮೊಟೊ ಮೀಡಿಯಮ್ ಸೈಜು ದಪ್ಪ ಸೈಜ್ ಆದ್ರೆ ಒಂದು ಟೊಮೊಟೊ ಹಾಕೊಳ್ಳಿ ಸಾಕಾಗುತ್ತೆ ಇವಾಗ ನೋಡಿ ಈ ರೀತಿ ನಾನು ಸಾಫ್ಟ್ ಆಗೋ ತನಕ ಹುರ್ಕೊಂಡಿದೀನಿ ಇಷ್ಟಾದ್ರೆ ಸಾಕು ಗ್ಯಾಸ್ ಆಫ್ ಮಾಡಿಕೊಂಡು ಬಿಸಿ ಆರೋದಕ್ ಬಿಡೋಣ ಇವಾಗ ನಾವು ಅವಾಗ್ಲೇ ವಿಶಾಲ ಆಗೋದಕ್ಕೆ ಬಿಟ್ಟಂತ ಕಾಳು ನೋಡೋಣ ಹುಳ್ಳಿ ಕಾಳು ಕೂಡ ನೋಡಿ ಒಂದು ಏಳೆಂಟು ವಿಶಲ್ ತೆಗ್ದಿದೆ ಸಾಫ್ಟಾಗಿ ಆಗಿ ಬೆಂದೋಗಿದೆ ಹುಳ್ಳಿ ಕಾಳು ನೋಡಿ ಈ ತರ ನಾವು ಹುಳ್ಳಿ ಕಣ್ಣ ಬೇಯಿಸ್ಕೋಬೇಕು ಆವಾಗಲೇ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಹುಳಿಕಾಳು ಬೆಂದಿದೆ ಇವಾಗ ನಾವು ಇದನ್ನ ನೀರು ಸಪ್ರೇಟು ಮತ್ತೆ ಕಾಳು ಸಪ್ರೇಟು ಮಾಡ್ಕೊಳ್ಳೋಣ ಈ ರೀತಿ ಓಲಿರುವಂಥ ಒಂದು ಪಾತ್ರೆಗೆ ನೀರು ಮತ್ತೆ ಕಾಳನ್ನು ಸಪ್ರೇಟಾಗಿ ಆಗಿ ಮಾಡ್ಕೊಳ್ಳೋಣ ಸೋದಿಸ್ಕೊಂಡು ನೋಡಿ ಅಲ್ಲಿ ಕೆಳಗಡೆ ಇರುವಂಥ ಆ ಕಾಳು ಸೋಸ್ತಂಥ ನೀರಲ್ಲಿ ನಾವು ಸಾಂಬಾರನ್ನ ರೆಡಿ ಮಾಡ್ಕೋಬೇಕು ಮತ್ತೆ ಕಾಳಲ್ಲಿ ನಾವು ಪಲ್ಯನ ಮಾಡ್ಕೊಳ್ಳೋಣ ನೋಡಿ ಈ ರೀತಿ ನಾವು ಸೋದಿಸ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕಾಗತ್ತೆ ಇವಾಗ ಈ ಕಾಳಲ್ಲಿ ನಾವು ಪಲ್ಯ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಕಾಳನ್ನು ಎತ್ತಿಟ್ಕೊಳ್ಳೋಣ ಯಾಕೆ ಅಂದರೆ ಇದು ಖಾರ ರುಬ್ಬೋದಕ್ಕೆ ಮಸಾಲೆ ರುಬ್ಬೋದಕ್ಕೆ ಬೇಕು ಹಾಗಾಗಿ ನೋಡಿ ಒಂದು ನಾಲ್ಕೈದು ಸ್ಪೂನ್ ಆಗುವಷ್ಟು ನಾನು ಕಾಳನ್ನು ಎತ್ತಿಟ್ಕೊಂಡಿದ್ದೀನಿ ಇವಾಗ ಇಲ್ಲಿ ಉಳಿದಿರುವಂಥ ಕಾಳಲ್ಲಿ ಪಲ್ಯ ಮಾಡ್ಕೊಳ್ಳೋಣ ಇವಾಗ ಈ ಕಾಳು ಮತ್ತು ನೀರನ್ನು ಹಾಗೆ ಒಂದು ಸೈಡಲ್ಲಿಟ್ಟು ಮಸಾಲೆನ ರುಬ್ಕೊಳ್ಳೋಣ ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಹುರಿದು ಬಿಟ್ಟಂಥ ಈರುಳ್ಳಿ ಬೆಳ್ಳುಳ್ಳಿ ಟೊಮೊಟೊ ಮತ್ತು ಮೆಣಸಿನಕಾಯಿ ಬಿಸಿ ಮೇಲೆ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಇದ್ರ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕೊಂಡಿದ್ದೀನಿ ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಮತ್ತು ಸ್ವಲ್ಪ ನಾನು ಹುಣಸೆಹಣ್ಣು ಕೂಡ ಹಾಕ್ತಾಯಿದ್ದೀನಿ ಟೊಮೊಟೊ ಹಾಕಿರ್ತೀವಿ ಆದರೂ ಕೂಡ ಸ್ವಲ್ಪ ಹುಣಸೆಹಣ್ಣು ಸೇರಿಸಬೇಕು ಚೆನ್ನಾಗಿರುತ್ತೆ ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ಅವಾಗಲೇ ನಾವು ಸಪ್ರೇಟಾಗಿ ಎತ್ತಿಟ್ಕೊಂಡಂಥ ಒಂದು ನಾಲ್ಕೈದು ಸ್ಪೂನ್ ಆಗುವಷ್ಟು ಕಾಳು ಇದನ್ನು ಕೂಡ ಸೇರಿಸಿದ್ದೀನಿ ಇವಾಗ ನಾವು ಸ್ವಲ್ಪ ನೀರು ಹಾಕ್ಕೊಂಡು ಈ ಮಸಾಲೆನ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು ಬಸ್ಸಾರ್ಗೆ ನುಣ್ಣಗಿದ್ದಷ್ಟು ಸಾಂಬಾರು ರುಚಿಯಾಗಿರುತ್ತೆ ಸ್ವಲ್ಪ ನುಣ್ಣಗೆ ನೋಡಿ ಈ ರೀತಿ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಇವಾಗ ಬಸ್ಸಾರ್ ಮಾಡ್ಕೊಳ್ಳೋದಕ್ಕೆ ಮಸಾಲೆ ಸೂಪರಾಗಿ ರೆಡಿಯಾಯಿತು ಅಂದರೆ ನಾವು ಬಸ್ಸಾರ್ಗೆ ಸಾಂಬಾರು ಪುಡಿ ಹಾಕೋಲ್ಲ ಕೆಲವರು ಸಾಂಬಾರ್ ಪುಡಿ ಹಾಕ್ತಾರೆ ನಾನಿಲ್ಲಿ ಸಾಂಬಾರು ಪುಡಿ ಹಾಕ್ಕೊಂಡಿಲ್ಲ ನಿಮ್ಗೆ ಏನಾದರೂ ಸಾಂಬಾರು ಪುಡಿ ಹಾಕ್ಲೇಬೇಕಂದ್ರೆ ಮೆಣಸಿನಕಾಯಿ ಪ್ರಮಾಣನ ಕಡಿಮೆ ಮಾಡಿಕೊಂಡು ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ಳಿ ಇವಾಗ ಸಾಂಬಾರನ್ನ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ನಾನು ಕಾಳು ಬೇಯಿಸಿದಂಥ ಕುಕ್ಕರ್ನೇ ಸ್ವಲ್ಪ ತೊಳೆದು ಇಟ್ಟಿದ್ದೀನಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ ಒಂದು ನಾಲ್ಕೈದು ಇಲ್ಕು ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕೊಂಡು ಸ್ವಲ್ಪ ಈರುಳ್ಳಿನೂ ಕೂಡ ಹಾಕಿದ್ದೀನಿ ಅಂದರೆ ಒಂದು ಚಿಕ್ಕ ಸೈಜು ಈರುಳ್ಳಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ ಮತ್ತು ಇದ್ರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ಫ್ರೈ ಆದಮೇಲೆ ನಾವು ಸಾಂಬಾರಿಗೆ ಅಂತ ರುಬ್ಬ್ದಂಥ ಮಸಾಲೆನ ಒಂದು ಅರ್ಧ ಸೌಟಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿ ಮಾಡೋದರಿಂದ ಸಾಂಬಾರಿಗೆ ಒಗ್ಗರಣೆ ಅನ್ನೋದು ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಅಷ್ಟೇ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ನಾವು ರುಬ್ಬಿದಂಥ ಮಸಾಲೆನ ಸೇರಿಸೋಣ ಸಾಂಬಾರ್ಗೆ ರುಬ್ಬ್ದಂಥ ಮಸಾಲೆನ ಪೂರ್ತಿಯಾಗಿ ಸೇರಿಸ್ಕೊಂಡು ನೋಡಿ ಜಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಷ್ಟೇ ಇದನ್ನೇನೋ ಫ್ರೈ ಮಾಡೋದೆಲ್ಲ ಏನು ಬೇಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಹಾಗೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕೊಳ್ಳೋಣ ಅಂದರೆ ಕಾಳು ಬೇಯಿಸಿದಂಥ ನೀರಿರುತ್ತೆ ನೋಡಿ ಅದನ್ನು ನಾವು ಪೂರ್ತಿಯಾಗಿ ಸೇರಿಸ್ಕೋಬೇಕು ಈ ಕಾಳು ಬೇಯಿಸಿದಂಥ ನೀರನ್ನು ಸ್ವಲ್ಪನೂ ಕೂಡ ವೇಸ್ಟ್ ಮಾಡಬಾರ್ದು ಕಾಳು ಬೇಯಿಸಿದಂಥ ನೀರೇನಾದರೂ ಕಡಿಮೆ ಆದರೆ ಯಕ್ಷಟ್ರಾ ಸ್ವಲ್ಪ ನಾರ್ಮಲ್ ವಾಟರ್ನ ಹಾಕ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳಿ ಇವಾಗ ರುಚಿಗೆ ಉಪ್ಪನ್ನು ಕೂಡ ಸೇರಿಸಿದ್ದೀನಿ ಮತ್ತು ನೀರು ಸೇರಿಸಿದಾಯಿತು ರುಚಿಗೆ ಉಪ್ಪನ್ನು ಕೂಡ ಸೇರಿಸಿದಾಯಿತು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸಾಂಬಾರನ್ನ ನಾವು ಒಂದೆರಡು ಕುದಿ ಬೇಯಿಸ್ಕೊಂಡ್ರೆ ಸಾಕು ತುಂಬ ಹೊತ್ತೇನು ಬೇಯಿಸೋದು ಬೇಡ ಒಂದೆರಡು ಕುದ್ದಿ ಬೇಯಿಸ್ಕೊಳ್ಳೋಣ ಚೆನ್ನಾಗಿ ಸಲ ಮಿಕ್ಸ್ ಮಾಡಿಕೊಂಡು ನೋಡಿ ಸಾಂಬಾರನ್ನ ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಇವಾಗ ಸಾಂಬಾರು ಬೇಯ್ತಾ ಇರಲಿ ಹಾಗೆ ಮುಚ್ಚಿಟ್ಬಿಟ್ಟು ಕಾಳು ಪಲ್ಯನ ರೆಡಿ ಮಾಡ್ಕೊಳ್ಳೋಣ ಪಲ್ಯ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ ಎಣ್ಣೆ ಬಿಸಿ ಇದ್ದಾಗ ಈರುಳ್ಳಿ ಹಾಕಿದ್ದೀನಿ ಚಿಕ್ಕ ಚಿಕ್ಕದು ಎರಡು ಈರುಳ್ಳಿನ ಕಟ್ ಮಾಡಿ ಸೇರಿಸಿದ್ದೀನಿ ಹಾಗೆ ಒಂದು ನಾಲ್ಕು ತುಂಡು ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಹಸಿ ಕರಿಬೇವಿನ ಎಲೆಗಳನ್ನ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿ ನೋಡಿ ಈ ರೀತಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾಗೆ ಸ್ವಲ್ಪ ನಾವು ಉಪ್ಪು ಹಾಕೊಳ್ಳೋಣ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಉಪ್ಪನ್ನ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಕಡಿಮೆನೇ ಸೇರಿಸ್ಕೊಳ್ಳಿ ಯಾಕೆಂದರೆ ಕಾಳುಗೂ ಕೂಡ ನಾವು ಉಪ್ಪಾಕಿ ಬೇಯಿಸಿಟ್ಕೊಂಡಿರ್ತೀವಿ ಹಾಗಾಗಿ ಈರುಳ್ಳಿಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪು ಮಾತ್ರ ನಾವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿನೂ ಕೂಡ ಹಾಕಿದ್ದೀನಿ ಈ ಹುರ್ಕಾಳು ಪಲ್ಯ ಮತ್ತು ಯಾವುದೇ ಥರ ಪಲ್ಯ ಆಗ್ಬೋದು ತೆಂಗಿನಕಾಯಿ ತುರಿ ಹಾಕಲೇಬೇಕು ಆವಾಗಲೇ ಚೆನ್ನಾಗಿರೋದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ನೋಡಿ ಜಸ್ಟ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ಆವಾಗಲೇ ಬೇಯಿಸಿ ಸೋದಿಸಿ ಇಟ್ಕೊಳೋಂಥ ಹುಳಿಕಾಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇಷ್ಟೇ ತುಂಬ ಸಿಂಪಲ್ ಆಗಿರುತ್ತೆ ಆಗ್ಬೋದು ಮತ್ತು ಹುಳ್ಳಿಕಾಳು ಪಲ್ಯ ಆಗ್ಬೋದು ಅಷ್ಟೇ ರುಚಿಯಾಗೋ ಕೂಡ ಇರುತ್ತೆ ನೋಡಿ ಇಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿ ಹುಳ್ಳಿಕಾಳು ಪಲ್ಯ ರೆಡಿ ಇವಾಗ ಇದನ್ನು ಮುಚ್ಚಿ ನಾವು ಹಾಗೆ ಒಂದು ಸೈಡಲ್ಲಿ ಇಡೋಣ ಬೇಯ್ತಾ ಇರುವಂಥ ಸಾಂಬಾರು ನೋಡೋಣ ಸಾಂಬಾರು ಕೂಡ ನೋಡಿ ಹದವಾಗಿ ಬೆಂದಿದೆ ಕಡಿಮೆ ಹುರಿ ಮಾಡಿ ಮುಚ್ಚಿ ಬಿಟ್ಟಿದ್ದೆ ತುಂಬ ಬೇಯಿಸ್ಕೋಬಾರ್ದು ಬಸಾರನ್ನ ಟೇಸ್ಟ್ ಕಡಿಮೆ ಆಗುತ್ತೆ ಒಂದು ಎರಡು ಕುದಿ ಕುದ್ರೆ ಸಾಕು ಯಾಕೆಂದರೆ ಕಾಳು ಮತ್ತು ಎಲ್ಲ ಪದಾರ್ಥನೂ ಹುರಿದು ಹಾಕಿರ್ತೀವಿ ಹಾಗಾಗಿ ತುಂಬ ಹೊತ್ತು ಬೇಯಿಸ್ಕೊಳ್ಳೋ ಆಗಿಲ್ಲ ನೋಡಿ ಇಷ್ಟೇ ಇದು ತುಂಬ ರುಚಿಯಾಗಿ ಹುಳ್ಳಿಕಾಳು ಬಸ್ಸಾರು ರೆಡಿಯಾಯಿತು ತೆಳುವಾಗಿ ಇರಬೇಕು ಹುಳಿಕಾಳು ಬಸ್ಸಾರು ತುಂಬ ಗಟ್ಟಿಯಾಗಿ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋಲ್ಲ ಇವಾಗ ಫೈನಲ್ಲಿ ಹುಳ್ಳಿಕಾಳು ಬಸ್ಸಾರಂತೂ ರೆಡಿಯಾಯಿತು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗಂತೂ ಸಕ್ಕತ್ತಾಗಿರುತ್ತೆ ಮುದ್ದೆ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ನೀವೇನಾದರೂ ಹುಳ್ಳಿಕಾಳು ಬಸ್ಸಾರು ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ಸಿಂಪಲ್ ಆದ ಒಂದು ಸಾಂಬಾರ್ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ ನೋಡಿ ತಿಳಿ ಮಾಡಿ ಕಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್